ನಮಸ್ತೆ ಡಾಕ್ಟರ್, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
ನಮಸ್ಕಾರ. ನಮಸ್ಕಾರ.
ಡಾಕ್ಟರ್, ಈಗ ಕಳೆದ ಸಂಚಿಕೆಯಲ್ಲಿ ಜೀವನದಲ್ಲಿ ಏನು ಮುಖ್ಯ ಅನ್ನೋದು ತಿಳ್ಕೊಂಡ್ವಿ, ಯಾವೆಲ್ಲ ಅನ್ಸರ್ಟನಿಟೀಸ್ ಇರುತ್ತೆ ಅನ್ನೋದನ್ನ ತಿಳ್ಕೊಂಡ್ವಿ. ಇದಕ್ಕೆ ನಾವು ಯಾವ ರೀತಿ ಜೀವನದಲ್ಲಿ ಹಣವನ್ನ ನಿರ್ವಹಿಸುವಂತಹ ರೀತಿ ನೀತಿಗಳು, ಸರಿಯಾದ ಮಾರ್ಗ ಏನು ಅನ್ನೋದಕ್ಕೆ ಒಂದು ಸ್ಥೂಲ ಪರಿಚಯವನ್ನು ನೀವು ಕೊಟ್ರಿ. ಈ ದಿನ ಇನ್ವೆಸ್ಟ್ಮೆಂಟ್ಗೆ ಏನೆಲ್ಲ ಅಪಾರ್ಚುನಿಟೀಸ್ ಇದೆ, ಇದನ್ನ ಒಂದಷ್ಟು ತಿಳಿಸ್ಕೊಡಿ ನಮ್ಗೆ.
Ayush TV ಆಯೋಜನೆ ಮಾಡಿದಂತಹ ಈ ಕಾರ್ಯಕ್ರಮಕ್ಕೆ ನಾನು ಅಭಿನಂದನೆ ಸಲ್ಲಿಸ್ತಾ ಇದ್ದೇನೆ. ಯಾಕಂದರೆ ಬಹಳ ಜನಕ್ಕೆ ಹಣದ ಹೂಡಿಕೆಯ ಬಗ್ಗೆ, ಹಣವನ್ನು ಅಭಿವೃದ್ಧಿಗೊಳಿಸಲಿಕ್ಕೆ ಬೇಕಾದಂತಹ ನೈಪುಣ್ಯತೆ ಇಲ್ಲ. ನೀವೀಗಾಗಲೇ ನಿಮ್ಮ ಹತ್ರ ಮಾತಾಡಿದಾಗ ನಾನು ತಿಳ್ಕೊಂಡೆ, ನೀವು ಕೂಡ ಫೈನಾನ್ಸ್ನಲ್ಲಿ ಬೇಕಾದಷ್ಟು ತಪ್ಪುಗಳನ್ನು ಮಾಡಿದ್ದೀರಿ ಅಂತಲೂ ಹೇಳಿದೆ. ಸ್ವಲ್ಪ ಹೊತ್ತಿನ ಕೆಳಗೆ ನಿಮ್ಮ ಪ್ರೋಗ್ರಾಮಿನ ನಿರ್ವಾಹಕರು ಬಂದರು, ಅವರು ಕೂಡ ಬೇಕಾದಷ್ಟು ತಪ್ಪುಗಳನ್ನು ಮಾಡಿದ್ದಾರೆ. ನಾನು ಮೆಡಿಕಲ್ ಗ್ರ್ಯಾಜುಯೇಟು. ನಮಗೆ ಮೆಡಿಕಲ್ ಕಾಲೇಜ್ನಲ್ಲಿ ಹಣದ ನಿರ್ವಹಣೆ ಅಂತ ಯಾವ ಪಾಠವೂ ಇರಲಿಲ್ಲ. ನಾನು ನನ್ನ ಜೀವನದಲ್ಲಿ ಸಾಕಷ್ಟು ತಪ್ಪುಗಳನ್ನು ಮಾಡಿದ್ದೇನೆ. ಫೈನಾನ್ಸ್ನಲ್ಲಿ ಕೋಟ್ಯಾಂತರ ರೂಪಾಯಿಗಳನ್ನು ಕಳೆದುಕೊಂಡಿದ್ದೇನೆ. ದೇವರು ದೊಡ್ಡವನು, ಬೇರೆ ಕಡೆಯಿಂದ ಬಂದಿದೆ. ಮತ್ತು ನನ್ನ ಮಕ್ಕಳಿಗೆ ಫೈನಾನ್ಸ್ ಬಗ್ಗೆ ಪಾಠವನ್ನು ಕೊಟ್ಟು ಮುಂದಿನ ದಿನಗಳಲ್ಲಿ ಅವರು ಫೈನಾನ್ಸ್ನಲ್ಲಿ ಪ್ಲ್ಯಾನಿಂಗನ್ನು ಮಾಡೋದನ್ನು ಹೇಳ್ಕೊಟ್ಟಾಗ ನನಗೆ ಲಾಸ್ ಆದರೂ ಪರವಾಗಿಲ್ಲ, ಅಲ್ಲಿಂದ ಬಂದಿದೆ ಅಂತ ತಿಳ್ಕೊಂಡಿದ್ದೇನೆ. ನಾನು ಈ ಕಾರ್ಯಕ್ರಮಗಳನ್ನು ನಡೆಸುವಂಥ ಮುಖ್ಯವಾದ ಉದ್ದೇಶ ಏನು ಅಂತಂದರೆ, ನಾನು ಮಾಡಿದ ತಪ್ಪನ್ನು ನೀವು ಮಾಡಬೇಡಿ. ಒಬ್ಬ ಹಾಸ್ಪಿಟ್ಲಲ್ಲಿ ಮಲಗಿದ್ದಂತೆ, ಕಾಲು ಫ್ರ್ಯಾಕ್ಚರ್. ಕೇಳಿದ್ರಂತೆ ಜನ, ಹೈವೇನಲ್ಲಿ ಸ್ಕೂಟರ್ನಲ್ಲಿ 100 ಕಿಲೋಮೀಟರ್ ಹೋಗಿ ಸ್ಲಿಪ್ ಆಗಿ ಬಿದ್ದೆ. ಅವನು ಹೇಳಿದ್ದನ್ನು ಕೇಳಿ ಪಾಠ ಕಲಿಯಬೇಕೇ ಅಥವಾ ನಾವೇ ಬಿದ್ದು ಕಲಿಯಬೇಕೇ ಅನ್ನುವಂಥ ಪ್ರಶ್ನೆಯನ್ನು ನಾನು ಎಲ್ಲರಿಗೂ ಕೇಳುವಂಥದ್ದು. ಜನ ಹೇಳ್ತಾರೆ ಅಲ್ಲಿಂದ ಪಾಠ ಕಲಿಬೇಕು, ನಾವು ಬಿದ್ದು ಕಲಿಬಾರ್ದು.
ಬುದ್ಧಿವಂತನಿಗೆ ಮಾತಿನ ಪೆಟ್ಟು.
ಆದ್ದರಿಂದ ನನ್ನ ಕಾರ್ಯಕ್ರಮ, ನನ್ನ ಎಲ್ಲ ಈ ಮಾತುಗಳು ಮತ್ತು ಈ ಎಪಿಸೋಡ್ಗಳನ್ನು ಮಾಡುವಂಥ ಉದ್ದೇಶ ಏನು ಅಂತಂದರೆ, ನಾನು ಮಾಡಿದ ತಪ್ಪನ್ನು ನೀವು ದಯವಿಟ್ಟು ಮಾಡಬೇಡಿ, ನಿಮ್ಮ ಜೀವನ ಸಂಪೂರ್ಣವಾಗಿ ಬದಲಾಗೋಗುತ್ತೆ.
ಮತ್ತೆ ಮುಂದಕ್ಕೆ ಹೋಗಬೇಕು ಅಂತಂದ್ರೆ ಹಣದ ಹೂಡಿಕೆ ಎಲ್ಲಿ ಮಾಡಬೇಕು, ಎಷ್ಟು ಬರುತ್ತೆ?
ಹ್ಮ್
ಸಾಮಾನ್ಯ ಪ್ರಜೆಗಳಿಗೆ ಮೊದಲು ಗೊತ್ತಿರುವಂತಹದ್ದು ಬ್ಯಾಂಕು ಮತ್ತು ಸೇವಿಂಗ್ಸ್ ಬ್ಯಾಂಕ್ ಅಕೌಂಟ್.
ಹ್ಮ್
ಅಂದಾಜು 4% ಅಂತ ಇಟ್ಕೊಳ್ಳೋಣ.
ಹ್ಮ್
ಮತ್ತು ಇನ್ನು ಮುಂದಿನ ದಿನಗಳಲ್ಲಿ ಏನಿದ್ದರೂ ಕಡಿಮೆಯಾಗುವಂತಹದ್ದು.
ಹ್ಮ್
ಮೊನ್ನೆ ಯಾರೊಬ್ಬರು ಹಿರಿಯ ನಾಗರಿಕರು ಸಿಕ್ಕಿದ್ರು. ಅವರು ಸರಕಾರದ ಬಗ್ಗೆ ಅಸಮಾಧಾನವನ್ನು ವ್ಯಕ್ತಪಡಿಸ್ತಾ ಇದ್ರು. ಹಿಂದಿನ ದಿನಗಳಲ್ಲಿ 13% ವರೆಗೂ ಇತ್ತು, 11, 10, ಈಗ 8ಕ್ಕೆ ಬಂದಿದೆ.
ಆಮೇಲೆ 11, 10 ಆಯ್ತು, 8.
ಮೊನ್ನೆ ಮೊನ್ನೆ 6, 5.5 ಇದ್ದದ್ದು 8ಕ್ಕೆ ಬಂದಿದೆ. ಇನ್ನು ಮುಂದಕ್ಕೆ ಮೇಲಕ್ಕೆ ಹೋಗಬಹುದಾ ಅಂತ ಕೇಳಿದ್ರು.
ಹ್ಮ್
ನಾನು ಹೇಳಿದೆ, ತಪ್ಪು ತಿಳ್ಕೊಂಡಿದ್ದೀರಿ. ಭಾರತ ವಿಕಸಿತ್ ಭಾರತ, ಅಭಿವೃದ್ಧಿಯಾದಂಥ ದೇಶ, ಡೆವಲಪ್ಡ್ ನೇಷನ್ ಆಗುತ್ತೆ ಅಂತಂದರೆ ಬ್ಯಾಡ್ ನ್ಯೂಸ್ ಏನು ಅಂತಂದರೆ ಮುಂದಿನ ದಿನಗಳಲ್ಲಿ ನಿಮ್ಮ ಬಡ್ಡಿಯ ದರ ಕಮ್ಮಿ ಆಗ್ತಾ ಹೋಗಿ ಬಹುಶಃ ಇನ್ನೊಂದು 10, 10, 15 ವರ್ಷದ ಬಳಿಕ ನಾಗರಿಕರಿಗೆ ಫಿಕ್ಸೆಡ್ ಡಿಪಾಸಿಟಲ್ಲಿ 2.5ರಿಂದ 3%ಗೆ ಬರ್ತದೆ.
ಹ್ಮ್
ನೋಡಿ, ನಿಮ್ಮ ಮುಖದಲ್ಲಿ ಆಗಲೇ ಚಿಂತೆ ಕಾಣ್ತಾ ಇದೆ. 2.5ರಿಂದ 3% ಬರುತ್ತೆ. ಸೇವಿಂಗ್ಸ್ ಬ್ಯಾಂಕ್ನಲ್ಲಿ ಅದಕ್ಕಿಂತ ತುಂಬ ಕಮ್ಮಿ ಬರುತ್ತೆ. ಜಪಾನ್ ಅಂತ ದೇಶದಲ್ಲಿ ಹಣ ಅಧಿಕವಾಗಿ ಸರ್ಕ್ಯುಲೇಷನಲ್ಲಿ ಇರುವುದರಿಂದ, ಶ್ರೀಮಂತರ ಸಂಖ್ಯೆ ಜಾಸ್ತಿ ಇರುವುದರಿಂದ ಇವತ್ತಿನ ಸನ್ನಿವೇಶ ಹೇಗೆ ಅಂತಂದರೆ, ಯಾರಾದರೂ ಬ್ಯಾಂಕಿನಲ್ಲಿ ಹಣವನ್ನು ಇಟ್ಟರೆ ಯಾಕಿಟ್ಟಿದ್ಯಾ ಅಂತ ಬ್ಯಾಂಕಿನವರೇ ಚಾರ್ಜ್ ಮಾಡ್ತಾರೆ. ಅಮೇರಿಕಾದಲ್ಲಿ 1.5ರಿಂದ 2% ಬಡ್ಡಿ ಫಿಕ್ಸೆಡ್ ಡಿಪಾಸಿಟಿಗೆ. ಸಿಂಗಪೂರ್ನಲ್ಲಿ ಲೆಸ್ ದೆನ್ 1%. ಜಪಾನ್ ಅವರು ಭಾರತದ ಬುಲೆಟ್ ಟ್ರೈನಿಗೆ ಸಣ್ಣ ಬಡ್ಡಿಯ ದರದಲ್ಲಿ ಹಣವನ್ನು ಕೊಟ್ಟಿದ್ದಾರೆ ಇನ್ನು 25 ವರ್ಷಕ್ಕೆ ಅಂತ ನಾವು ಕೇಳಿದ್ದೇವೆ. ಯಾಕಂತಂದ್ರೆ ಅಲ್ಲಿ ಬ್ಯಾಂಕಿನಲ್ಲಿಟ್ಟ ಹಣಕ್ಕೆ ಏನೂ ಮಾಡ್ಲಿಕ್ಕೆ ಬರ್ತಾ ಇಲ್ಲ ಅವರಿಗೆ.
ಹ್ಮ್ ಹ್ಮ್ ಹ್ಮ್
ದೇಶ ಅಭಿವೃದ್ಧಿ ಆಗ್ಬಿಟ್ಟಿದೆ, ಎಲ್ಲರ ಹತ್ರ ದುಡ್ಡಿದೆ. ಇವತ್ತಿನಿಂದ 10 ವರ್ಷಗಳ ಕೆಳಗೆ ನಾವು ನೋಡಿದ ಒಂದು ವಿಚಿತ್ರ ಏನು ಅಂತಂದ್ರೆ, ಜಪಾನ್ನಲ್ಲಿದ್ದಂತಹ ಜನರಿಗೆ ಜಪಾನ್ ಸರ್ಕಾರ ಹೇಳ್ತಂತೆ, ಖರ್ಚು ಮಾಡಲೇಬೇಕು ನೀವು ಹಣ, ಯಾಕಂದ್ರೆ ಎಲ್ಲರೂ ಕೂಡ ಒಂದು ಥರ ವರ್ಕೋಹಾಲಿಕ್ಸ್,
ಹೆಚ್ಚು ಇಂಡಸ್ಟ್ರಿಯಸ್, 14, 16 ತಾಸು, 18 ತಾಸು ಕೆಲಸ ಮಾಡ್ತಾರೆ,
ಕೆಲಸ ಮಾಡ್ತಾರೆ, ರಜಾ ತಗೊಳ್ಳೋದಿಲ್ಲ. ಆ ಸಮಯದಲ್ಲಿ ನಾವು ನೋಡಿದ ಕೌತುಕ ಏನು ಅಂತಂದ್ರೆ, ಪ್ರಪಂಚದ ಯಾವ ಊರಿಗೆ ಹೋದ್ರೂ ಜಾಪನೀಸ್ ಟೂರಿಸ್ಟ್ಗಳಿದ್ರು. ಸರ್ಕಾರ ಅವರಿಗೆ ಟೈಟ್ ಮಾಡಿದ್ರು, ಹಣ ಖರ್ಚು ಮಾಡಿ ಅಂತ.
ಆದ್ದರಿಂದ ಹಿರಿಯ ನಾಗರಿಕರಿಗೆ ಹೇಳಿದೆ, ಮುಂದಿನ ದಿನಗಳಲ್ಲಿ ಕಮ್ಮಿ ಆಗುತ್ತೆ ಅಂತಂದೆ. ಆಗ ಅವ್ರು ಹೇಳಿದ್ರು, ಹೀಗಾದರೆ ನನ್ನ ಮುಂದಿನ ಜೀವನಕ್ಕೆ ಬೇಕಾದಂತಹ ಮಾಸಿಕವಾದಂತಹ ವೆಚ್ಚವನ್ನು ನಾನು ಸರಿದೂಗಿಸ್ಲಿಕ್ಕೆ ಎಲ್ಲಿಂದ ಹಣವನ್ನು ಹಾಕಬೇಕಾಗ್ತದೆ, ಎಲ್ಲಿ ಹಣವನ್ನು ಹಾಕಬೇಕಾಗ್ತದೆ? ಇವತ್ತಿನ ಮಟ್ಟಿನ ಸನ್ನಿವೇಶವನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೇನೆ. ಮೊದಲು ಸೇವಿಂಗ್ಸ್ ಬ್ಯಾಂಕ್, ಅದಾದ ಮೇಲೆ ನೀವು ಹಣವನ್ನಿಡುವುದು ನಿಶ್ಚಿತ ಠೇವಣಿ ಅಥವಾ ಫಿಕ್ಸೆಡ್ deposit.
Fixed deposit.
ದೇವರ ದಯದಿಂದ, ಗುರು ಹಿರಿಯರ ಕೃಪೆಯಿಂದ ಸದ್ಯದ ಮಟ್ಟಿಗೆ ಒಂದು 8-7.5% ಬರ್ತಾ ಇದೆ.
ಹಿರಿಯ ನಾಗರಿಕ ಅಂದ್ರೆ ಇನ್ನೊಂದು 0.50 ಎಕ್ಸ್ಟ್ರಾ.
ಒಂದು 0.5% ಜಾಸ್ತಿ ಮಾಡ್ತಾರೆ.
ಹ್ಮ್
ಮತ್ತೆ ಅದಾದ ಮೇಲೆ ಒಂದು ಲಿಕ್ವಿಡ್ ಫಂಡ್ ಅಂತ ಬರುತ್ತೆ.
ಹ್ಮ್
ಈಗ ನೀವು ಯಾವುದೋ ಒಂದು ಹಣವನ್ನು ಬ್ಯಾಂಕಿನಲ್ಲಿ ನಿಶ್ಚಿತ ಠೇವಣಿಯಲ್ಲಿ ಇಟ್ಟರೆ ಅದನ್ನು ತೆಗಿಲಿಕ್ಕೆ ಬರುವುದಿಲ್ಲ, ಮಧ್ಯದಲ್ಲಿ ಕಟ್ಟಾದರೆ ಅದಕ್ಕೊಂದಷ್ಟು ಫೈನ್ ಹಾಕ್ತಾರೆ.
ಹ್ಮ್
ಉದಾಹರಣೆ ಕೊಡ್ತೇನೆ, ನಾನು ಒಂದು ಮನೆಯನ್ನು ಮಾರಿದ್ದೇನೆ, ಇನ್ನೊಂದು ಮನೆಯನ್ನು ಕೊಳ್ಳುವಂತಹ ಸನ್ನಿವೇಶದಲ್ಲಿ ಇದ್ದೇನೆ. ಇನ್ನೊಂದು ಮನೆ ಯಾವಾಗ ನನಗೆ ಪ್ರಾಪ್ತಿಯಾಗುತ್ತದೆ ಅನ್ನುವುದು ನನಗೆ ಗೊತ್ತಿಲ್ಲದೆ ಇದ್ದಂತಹ ಸಂದರ್ಭದಲ್ಲಿ ನಿಶ್ಚಿತವಾದ ಠೇವಣಿಯಲ್ಲಿ ಇಡ್ಲಿಕ್ಕೆ ಬರುವುದಿಲ್ಲ.
ಹ್ಮ್
ಆಗ ನೀವು ಹಣವನ್ನು ಲಿಕ್ವಿಡ್ ಫಂಡಲ್ಲಿ ಇಡ್ಬೋದು.
ಹ್ಮ್.
ಫಿಕ್ಸೆಡ್ ಡಿಪಾಸಿಟಲ್ಲಿ ಒಂದು 7.5-8 ಬರುತ್ತೆ ಅಂತಂದರೆ ಲಿಕ್ವಿಡ್ ಫಂಡಲ್ಲಿ ಒಂದು ಅಂದಾಜು 6.75, 6.5% ಬರುತ್ತೆ.
ಹ್ಮ್.
ಮತ್ತು ಯಾವಾಗ ಬೇಕಾದರೂ ತೆಗಿಬೋದು, ಯಾವಾಗ ಬೇಕಾದರೂ ಹಾಕ್ಬೋದು.